ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ವೀರಭದ್ರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾದ ಮಹಾತ್ಮರಿಗೆ ನಮಿಸಿ, ಸದ್ಗುರುಗಳ ಸನ್ನಿಧಾನದಲ್ಲಿ ಸಮ್ಮಿಲಿತರಾಗಿ ಸದ್ಗುರುಗಳ ದರ್ಶನ ಆಶೀರ್ವಾದಾದಿಗಳಿಂದ ಶ್ರೇಷ್ಠವಾದ ಸುಖವನ್ನು ಪಡೆದುಕೊಂಡು ಧನ್ಯರಾಗಬೇಕು ಎಂಬ ಅಪೇಕ್ಷೆಯಿಂದ ಬಂದಿರುವ ನಿಮ್ಮೆಲ್ಲರಿಗೂ ಶುಭವನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಶ್ರೀಮನ್ ನಿಜವರ ವಾಕ್ಯಗಳನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಯೋಗಿಯ ನೊಲಿಸಿದೊಡೆ ಯಹ ಪರಸಿದ್ಧಿ, ಆಗಲೇ ಕೈ ಸಾರುವುದು ನಿಬದ್ಧಿ. ಈ ವಾಕ್ಯಗಳ ಮೇಲೆ ಬಹಳ ಸುಂದರವಾಗಿ ಉಪದೇಶ ಮಾಡಿದರು. ನಾವೆಲ್ಲರೂ ಕೂಡ ಶಾಶ್ವತವಾದ ಸುಖವನ್ನು ಪಡ್ಕೊಂಡು ಧನ್ಯರಾಗಬೇಕು. ನಮ್ಮ ಅಜ್ಞಾನ ಅಂಧಕಾರವನ್ನೆಲ್ಲ ಕಳ್ಕೊಂಡು ಜ್ಞಾನವಂತರಾಗಬೇಕು, ನಿತ್ಯ ಸುಖಿಗಳಾಗಬೇಕು. ಹಾಗಾದರೆ ಅಂಥ ನಿತ್ಯ ಸುಖ, ಶಾಶ್ವತವಾದ ಸುಖ ನಮಗೆ ಪ್ರಾಪ್ತಿಯಾಗಬೇಕಾದ್ರೆ ಸದ್ಗುರುಗಳ ಕೃಪಾ ಆಶೀರ್ವಾದ ಬೇಕು. ಸದ್ಗುರುವಿನ ಕೃಪಾ ಆಶೀರ್ವಾದ ಆದರೆ ನಮ್ಮ ಅಜ್ಞಾನ ಅಂಧಕಾರ ಎಲ್ಲ ನಿವೃತ್ತಿಯಾಗಿ ನಾವು ಜ್ಞಾನವಂತರಾಗ್ತೀವಿ, ಶಾಶ್ವತವಾದ ಸುಖವನ್ನು ಪಡ್ಕೊಂಡ್ರೆ ಧನ್ಯರಾಗ್ತೀವಿ. ಅದಕ್ಕೆ ಸದ್ಗುರುನಾಥನ ಚರಣಾರವಿಂದಗಳಿಗೆ ನಾವು ಶರಣಾಗತರಾಗಿ ಅವನ ಕೃಪೆಯನ್ನು ನಾವು ಮಾಡಿ ಪಡ್ಕೊಂಡದ್ದಾದರೆ ಈ ಮನುಷ್ಯ ಜನ್ಮ ಸಾರ್ಥಕವಾಗ್ತದೆ. ಅದಕ್ಕೆ ಯೋಗಿಯ ನೊಲಿಸಿದೊಡೆ ಅಂದರೆ ಜ್ಞಾನಿ, ಒಬ್ಬ ಮಹಾತ್ಮ, ಒಬ್ಬ ಸತ್ಪುರುಷನ ಕೃಪೆಯನ್ನು ನಾವು ಮಾಡಿಕೊಂಡು ಪಡ್ಕೊಂಡದ್ದಾದರೆ ಸದ್ಗುರುನಾಥನ ಕೃಪೆ ಸುಮ್ಮನೆ ಆಗ್ತದೆ, ನಾವು ಸೇವೆ ಮಾಡಬೇಕಲ್ಲ. ಆಪ್ತ ಅಂಗ ಸ್ಥಾನ ಸದ್ಭಾವಾದಿಗಳ ಮೂಲಕವಾಗಿ ಗುರುಗಳಲ್ಲಿ ಅನ್ಯವಾದ ಪ್ರೇಮ ಭಕ್ತಿ ಶ್ರದ್ಧೆ ಇಟ್ಟುಕೊಂಡ ಸೇವೆಯನ್ನು ಮಾಡಿ ಅವರ ಕೃಪೆಗೆ ನಾವು ಪಾತ್ರರಾದದ್ದಾದರೆ ಇದೇ ಜನ್ಮವೇ ಶಾಶ್ವತವಾದ ಸುಖವನ್ನು ಪಡ್ಕೊಂಡು ಮುಕ್ತರಾಗ್ಲಿಕ್ಕೆ ಬರ್ತದೆ, ಧನ್ಯರಾಗ್ಲಿಕ್ಕೆ ಬರ್ತದೆ. ಅದಕ್ಕೋಸ್ಕರವಾಗಿ ಯೋಗಿಯ ನೊಲಿಸಿದೊಡೆ ಅಂದರೆ ತತ್ವಜ್ಞಾನಿಯಾದಂಥ ಮಹಾತ್ಮನ ಕೃಪೆಯನ್ನು ನಾವು ಪಡ್ಕೊಂಡದ್ದಾದರೆ ಇಹ ಪರಸಿದ್ಧಿ ಅಂದ್ರೆ ಅವರು. ಇಹ ಅಂದರೆ ಈ ಲೋಕದಲ್ಲಿರುವಂಥ ಸಕಲ ಭೋಗಭಾಗ್ಯ ಸಂಪದಾದಿಗಳು. ಇಹ ಅಂದರೆ ಈ ಲೋಕದಾಗ ನಾವು ಸಕಲ ಭೋಗ ಭಾಗ್ಯ ಸಂಪತ್ತು ಐಶ್ವರ್ಯ ಪಡ್ಕೊಳ್ಳೋಕೆ ಬರ್ತದೆ. ಇದಕ್ಕಿಂತಲೂ ಶ್ರೇಷ್ಠವಾಗಿರ್ತಕ್ಕಂಥದ್ದು ಸ್ವರ್ಗಲೋಕಾದಿಗಳು. ಸ್ವರ್ಗಲೋಕಾದಿಗಳು ಗುರುವಿನ ಕೃಪಾ ಕಟಾಕ್ಷ ದ್ವಾರ ಅವನ ಪೂಜಾ ನಮಸ್ಕಾರ ಮೊದಲಾದವುಗಳನ್ನು ಮಾಡಿ ಆ ಪುಣ್ಯದ ಪ್ರಭಾವದಿಂದ ಸ್ವರ್ಗಲೋಕಕ್ಕೂ ಹೋಗಕ್ಕೆ ಬರ್ತದೆ. ಸ್ವರ್ಗಲೋಕಕ್ಕೂ ದೇವತೆಗಳು ಈ ಪುಣ್ಯ ಪೂ ಭೂಮಿಯಲ್ಲಿದ್ದಂಥ ಮಹಾತ್ಮರ ಸೇವಾಗಳನ್ನು ಮಾಡಿ ಗುರುವಿಗೆ ಕೃಪೆಗೆ ಪಾತ್ರ ಆಗಿರ್ತಕ್ಕಂಥ ಯಾವ ಭಕ್ತರು ಇರ್ತಾರಲ್ಲ, ಮುಮುಕ್ಷುಗಳು ಇರ್ತಾರಲ್ಲ, ಅವರ ಅಂತ್ಯಕಾಲದಲ್ಲಿ ಗುರುವಿನ ಕೃಪಾ ಕಟಾಕ್ಷ ದ್ವಾರ ಬ್ರಹ್ಮಜ್ಞಾನ ಆದರೆ ಧನ್ಯರಾಗಿಬಿಟ್ರು. ಅದು ಬ್ರಹ್ಮಜ್ಞಾನ ಆಗದಲ್ಲೇ ಪುಣ್ಯನೇ ಹೆಚ್ಚಾಯ್ತಪ್ಪ. ಬಹಳ ಪುಣ್ಯವನ್ನು ಸಂಪಾದನೆ ಮಾಡಿದ್ರಂದರೆ ಅಂತ್ಯಕಾಲದಲ್ಲಿ ಪ್ರಾಣ ಹೋಗ್ತದಿಲ್ಲ. ಅವಾಗ ಪ್ರಾಣ ಹೋಗುವಾಗ ಜ್ಞಾನಿ ಪ್ರಾಣ ಹೋಗಂಗಿಲ್ಲ, ಅವ ಅಲ್ಲೇ ಮುಕ್ತನಾಗ್ಬಿಡ್ತಾನೆ. ತತ್ವಜ್ಞಾನಿಯಾದಂಥ ಮಹಾತ್ಮ ಅವನು ಪ್ರಾಣ ಹೋಗಂಗಿಲ್ಲ, ಅವನ ಪ್ರಾಣ ಅಲ್ಲೇ ಅಂತರ್ಭಾವ ಆಗಿಬಿಡ್ತದೆ. ಅತ್ರೈವ ಸಮಲೀಯತೆ ಅಂತ ಹೇಳ್ತಾರೆ. ತಸ್ಯ ಪ್ರಾಣ ಅತ್ರೈವ ಸಮಲೀಯತೆ ಅಂತ ಹೇಳ್ತಾರೆ. ತಸ್ಯ ಅಂದರೆ ಜ್ಞಾನಿ, ಮಹಾತ್ಮ, ಸತ್ಪುರುಷ, ಅವನ ಪ್ರಾಣ ಅಲ್ಲೇ ಪ್ರಾಣದಲ್ಲಿ ಐಕ್ಯ ಆಗಿಬಿಡ್ತದೆ ಅಂತ. ಇನ್ನು ಪುಣ್ಯ ಪುರುಷರು ಇರ್ತಾರಲ್ಲ, ಯಜ್ಞ ಯಾಗ ಧ್ಯಾನ ತಪ ತಪ ಇಂಥ ಸತ್ಸಂಗ ಮೊದಲಾದವ್ರು ಮಾಡಿರ್ತಾರಲ್ಲ, ಅವರು ಪುಣ್ಯದಿಂದ ಅವ್ರು ಏನು ಮಾಡ್ತಾರೆ ಅಂದರೆ ಸ್ವರ್ಗಲೋಕಕ್ಕೆ ಹೋಗ್ತಾರಂತ. ಈ ಲೋಕದಾಗ ಇಂಥ ಸತ್ಸಂಗ ಮಾಡ್ತೀರಿ, ಶಾಸ್ತ್ರ ಪುರಾಣಗಳನ್ನು ಕೇಳ್ತೀರಿ, ದಾನ ಧರ್ಮಗಳನ್ನು ಮಾಡ್ತೀರಿ, ಅನೇಕ ವಿಧವಾದಂಥ ಪುಣ್ಯ ಕಾರ್ಯಗಳನ್ನು ಮಾಡ್ತಕ್ಕಂಥ ನಾವೆಲ್ಲರೂ ಕೂಡ ಅಂತ್ಯಕಾಲದಲ್ಲಿ ದೇಹ ಹೋಗಬೇಕಲ್ಲ, ಮತ್ತು ಪ್ರಾಣ ಹೋಗಬೇಕಾಕೈತೆ. ಅಂತ್ಯಕಾಲದಲ್ಲಿ ಪುಣ್ಯ ಮಾಡಿರ್ತಕ್ಕಂಥವ್ರು ತೇ ಪುಣ್ಯಮಾಸಾಧ್ಯ ಅಂತ ಶ್ರುತಿ ಶ್ರುತಿನ ಹೇಳ್ತದೆ. ಯಾರು ಪುಣ್ಯವನ್ನ ಮಾಡಿದ್ದಾರೆ ಇಂಥ ಸತ್ಸಂಗದ ಮೂಲಕವಾಗಿ ಶ್ರೇಷ್ಠವಾದ ಪುಣ್ಯ ಸಂಪಾದನೆ ಮಾಡಿರ್ತಾರಲ್ಲ, ಅವರು ಒಂದು ದೇಹ ಬಿಡಬೇಕಲ್ಲ. ಇದು ಇದು ಪ್ರಾರಬ್ಧ ಹದಿನ ಶರೀರ, ಇದು ಒಂದು ಹೋಗಲೇಬೇಕು. ಜಾತಸ್ಯ ಹಿ ಧ್ರುವ ಮೃತ್ಯು, ಹುಟ್ಟಿದವ ಸಾಯಲೇಬೇಕ, ಪ್ರಾಣ ಹೋಗಬೇಕಲ್ಲ. ಆವಾಗ ಅಂತ್ಯಕಾಲದಲ್ಲಿ ಪುಣ್ಯ ಮಾಡಿದಂಥವ್ರು ಇಂಥ ಸತ್ಸಂಗ, ಶಾಸ್ತ್ರ, ಪುರಾಣ, ಪುಣ್ಯಕಥೆ, ಅನ್ನದಾನ, ವಿದ್ಯಾದಾನ, ವಸ್ತ್ರದಾನ, ಭೂದಾನ, ಗೋದಾನ, ಶ್ರೇಷ್ಠವಾದಂಥ ದಾನ ಧರ್ಮಗಳನ್ನು ಮಾಡಿರ್ತಕ್ಕಂಥ ಪುಣ್ಯಾತ್ಮರು ಇರ್ತಾರಲ್ಲ, ಅವರು ಪ್ರಾಣ ಬಿಡಬೇಕಲ್ಲ, ಮತ್ತು ಅವರು ಅಂತ್ಯಕಾಲದಲ್ಲಿ ಪ್ರಾಣ ಬಿಡುವಾಗ ದೇವತೆಗಳು ದೇವತೆಗಳು ಅವನು ಪ್ರಾಣ ತೊಗೊಳಕ್ಕೆ ಬರ್ತಾರಂತಾರು. ನಮ್ಮ ಪ್ರಾಣದಲ್ಲಿ ಈ ಪ್ರಾಣ ಈ ಪ್ರಾಣವನ್ನು ತೆಗೆದುಕೊಳ್ಳಿಕ್ಕೆ ಬರ್ತಾರಂತವರು. ಏ ಏಹಿ ತಂ ಆಹೂತಯ ಸುವರ್ಚಸ ಸೂರ್ಯಸ್ಯ ರಶ್ಮಿಭಿರ್ಯಜಮಾನಂ ವಹಂತಿ ಪ್ರಿಯಾಂ ವಾಚಮಭಿವದಂತಿ ಅರ್ಚಯಂತೆ ಸಃ ಪುಣ್ಯ ಸುಕೃತೋ ಬ್ರಹ್ಮಲೋಕ ಅಂಥೇಳಿ ಶ್ರುತಿ ಹೇಳ್ತದೆ, ವೇದ ಹೇಳ್ತದೆ. ವೇದ ಯಾರಿಗೆ ಈ ಎಲ್ಲಿ ಇಂಥ ಯಜ್ಞ ಯಾಗಾದ್ರೂ ಮಾಡಿರ್ತೀರಿ, ಸತ್ಸಂಗ ಮಾಡಿರ್ತೀರಿ, ದಾನ ಧರ್ಮ ಮಾಡಿರ್ತೀರಿ, ನಿಮ್ಮ ಶಕ್ತಾನುಸಾರವಾಗಿ ನಿಷ್ಕಾಮದಿಂದ ಫಲಾಪೇಕ್ಷೆಗಳಿಲ್ಲದಲ್ಲೇ ದಾನ ಧರ್ಮ ಸೇವಾ ಮೊದಲಾದ ಪುಣ್ಯ ಕಾರ್ಯಗಳು ಮಾಡಿರ್ತಕ್ಕಂಥವರು ಅಂತ್ಯಕಾಲದಲ್ಲಿ ಪ್ರಾಣ ಹೋಗುವಾಗ ದೇವತೆಗಳೇ ಬಂದು ಏಹಿ ಏಹಿ ತಂ ಆಹುತಯ ಬಾರಪ ಪುಣ್ಯಾತ್ಮ ಅಂತಾರಂತಾರ. ಯಾರ? ದೇವತೆಗಳು. ಈ ಪ್ರಾಣ ಹೋಗುವಾಗ, ಮನುಷ್ಯನ ಪ್ರಾಣ ಹೋಗುವಾಗ ಅವನ ಹತ್ರ ಬರ್ತಾರಂತವ್ರ. ಬಂದ ಬಾರೋ ಪುಣ್ಯಾತ್ಮ, ಭಾಳ ಪುಣ್ಯದ ಕೆಲಸ ಮಾಡಿದಿ, ಸತ್ಸಂಗ ಮಾಡಿದಿ, ಪುರಾಣ ಪುಣ್ಯದನ್ನು ಕೇಳಿದಿ, ಅನ್ನದಾನ ವಸ್ತ್ರದಾನ ವಿದ್ಯಾದಾನ ಬಹುದಾನ ಬಹುದಾನ ಎಲ್ಲ ಮಾಡಿದಿ ಪುಣ್ಯಾತ್ಮ, ಬಾ ಭಾಳ ಬಾ ಅಂತೇಳಿ ಅವನ ಪ್ರಾಣ ತಗೋತಾನೆ. ತಗೊಂಡು ಏನು ಮಾಡ್ತಾನೆ? ಪ್ರಿಯಾಂ ವಾಚಮಭಿವದಂತೆ ಅರ್ಚಯಂತೆ ಸ ಪುಣ್ಯ ಸುಕೃತೋ ಬ್ರಹ್ಮಲೋಕ. ಬ್ರಹ್ಮಲೋಕಕ್ಕೆ ಹೋಯ್ತಾರಂತ ಈ ಜೀವನನ್ನು, ಈ ಶರೀರ ಅಲ್ಲ, ಶರೀರ ಇಲ್ಲೇ ಭೂಮಿಯಾಗೋ ಮಣ್ಣಾಗೋ ಬೆಂಕಿಯಾಗ ಬಿದ್ದು ಸುಟ್ಟು ಹಾಕ್ತಾರೆ ಅದನ್ನು. ಜೀವ, ಈ ದೇಹ ಧಾರಣ ಮಾಡಿದ ಜೀವನನ್ನು ಆ ದೇವತೆಗಳು ತೆಗೆದುಕೊಂಡು ಬ್ರಹ್ಮಲೋಕಕ್ಕೆ ಹೋಗ್ತಾರಂತ ಪುಣ್ಯ ಮಾಡಿದವ್ರಿಗೆ. ಮತ್ತು ಪಾಪ ಮಾಡಿದವರು ಬರೇ ಪಾಪನ ಮಾಡಿದ್ರಪ್ಪ, ಅನ್ಯಾಯ ಅತ್ಯಾಚಾರ ಮೋಹ ಮತ್ತೊಂದು ಮುಗಿದೊಂದು ಏನೇನೋ ಮಾಡಿದ ಪಾಪದ ರಾಶಿ ತುಂಬಿದಂಥವ್ರನ್ನೇ ಏನು ಮಾಡ್ತಾರಂದ್ರೆ ನರಕಕ್ಕೆ ಹೋಯ್ತಾರಂತವ್ರು. ನರಕಕ್ಕೆ ಹೋದ ಜೀವನ ನರಕಕ್ಕೆ ಹೋಗಿ ನರಕದಲ್ಲಿ ಹಾಕ್ತಾರೆ. ಅದಕ್ಕೋಸ್ಕರವಾಗಿ ಇಂಥ ಶರೀರ ಬಂದದ್ದಲ್ಲ, ಈ ಶರೀರ ಬಂದಾಗ ನಾವು ಒಳ್ಳೆಯದನ್ನು ಮಾಡೋಣ. ಅದಕ್ಕೆ ತೇ ಪುಣ್ಯಮಾಸಾಧ್ಯ ಸುರೇಂದ್ರ ಲೋಕಂ ಅಷ್ಟಂತಿ ದಿವ್ಯಾನ್ ದೇವಿದೇವ ಭೋಗಾನ್. ಯಾರು ಪುಣ್ಯ ಕಾರ್ಯಗಳು ಮಾಡಿರ್ತಾರೋ ಅವರು ದೇವತೆಗಳಾಗಿ ದೇವತ್ವವನ್ನು ಪಡ್ಕೊಳ್ತಾರಂತ. ಅದಕ್ಕೋಸ್ಕರವಾಗಿನೇ ಇಲ್ಲೇ ನಾವು ಇಂಥ ಸುಂದರವಾದ ಮನುಷ್ಯನ ಬಂದದ ಸತ್ಸಂಗಾದಿಗಳು ಮಾಡೋಣ, ಉತ್ತಮರ ಸಹವಾಸದಲ್ಲಿ ಬೆಳೆಯೋಣ, ಶಾಸ್ತ್ರ ಪುರಾಣ ಪುಣ್ಯಕಥೆಗಳನ್ನು ಕೇಳೋಣ. ಕೇಳಿ ಅದರಂತೆ ಸ್ವಲ್ಪಲ್ಲ ಸ್ವಲ್ಪ ನಮ್ಮ ಆಚರಣೆಯಲ್ಲಿ ಇಟ್ಟುಕೊಂಡದ್ದಾದರೆ ಆ ಆಚರಣೆ ನಮಗೇನು ಮಾಡ್ತದೆ, ಮುಂದಿನ ಜನ್ಮಗಳು ಶ್ರೇಷ್ಠವಾದ ಬರ್ತಾವ. ಮುಂದಿನ ಜನ್ಮಗಳು ಶ್ರೇಷ್ಠವಾದ ಜನ್ಮ ಬರ್ತಾವೆ. ಈ ಜನ್ಮದಲ್ಲಿ ಇಂಥ ಸತ್ಸಂಗ ಮಾಡಿದ್ವಿ ಅಂದರೆ ಇಂಥ ಸತ್ಸಂಗ, ಪುರಾಣ, ಪುಣ್ಯ ಕಥೆಗಳನ್ನು, ದಾನ ಧರ್ಮಗಳನ್ನು ಎಲ್ಲ ಮಾಡಿದ್ವಿ ಅಂದರೆ ದೇಹ ಅಂತೂ ಹೋಗಬೇಕಲ್ಲ. ಇದು ಒಂದಲ್ಲ ಒಂದು ಸ ಇದು ಮರಣ ಆಯ್ತು ಇದಕ್ಕೆ ದೇಹಕ್ಕೆ. ದೇಹ ಹೋಗ್ತದೆ ಅಂದಾಗ ಹೋಗುವ ಸಮಯದಲ್ಲಿ ದೇವತೆಗಳು ಬಂದ ಇವನನ್ನು ಸ್ತುತಿ ಮಾಡಿಕೊಂಡು ದೇವಲೋಕಕ್ಕೆ ಹೋಗ್ತಾರೆ, ಬ್ರಹ್ಮಲೋಕಕ್ಕೆ ಹೋಗ್ತಾರೆ. ಅಲ್ಲಿ ಬ್ರಹ್ಮನ ಹತ್ತಿರ ಇದ್ದುಕೊಂಡು ಇವನಿಗೆ ಯಥಾರ್ಥ ಜ್ಞಾನವನ್ನು ಮಾಡಿಕೊಡ್ತಾರೆ. ಎಲ್ಲರೂ ಪುಣ್ಯ ಮತ್ತೆ ಕ್ಷೀರಿತ ಅಂದರೆ ಮತ್ತೆ ಈ ಲೋಕಕ್ಕೆ ಬರ್ತಾರೆ. ಹಾಗೆ ನಾವೆಲ್ಲರೂ ಕೂಡ ಹೇಳ್ತಾರಲ್ಲ, ನಾವು ಒಳ್ಳೆಯದನ್ನು ಮಾಡಬೇಕಂತ ಸತ್ಸಂಗ ಮಾಡೋಣ, ಪುರಾಣ ಪುಣ್ಯಗಳನ್ನು ಕೇಳೋಣ, ಪರಮಾತ್ಮ ಕೊಟ್ಟದ್ರಲ್ಲಿ ಸ್ವಲ್ಪ ಅಲ್ಲ ಸ್ವಲ್ಪ ಸತ್ಪ್ರಾಕ ದಾನ ಧರ್ಮಗಳನ್ನು ಮಾಡೋಣ, ಸೇವಾ ಮಾಡೋಣ. ಸೇವಾ ಬಹಳ ಶ್ರೇಷ್ಠವಾದದ್ದು. ಸೇವಾ ಧರ್ಮ ಬಹಳ ಶ್ರೇಷ್ಠವಾದದ್ದು. ಅದು ಅಭಿಮಾನ ತ್ಯಾಗ ಮಾಡಿ ನಾನು ದೊಡ್ಡವ, ನಾನು ಶ್ರೀಮಂತ, ನಾನು ವಿದ್ಯಾವಂತ, ನಾನು ಪಂಡಿತ ಅನ್ನುವ ಅಭಿಮಾನವನ್ನು ಬಿಟ್ಟು ನಿರಭಿಮಾನದಿಂದ ಗುರುವಿನ ಸೇವೆಯನ್ನು ನಾವು ಮಾಡಿದ್ದಾದರೆ ದೊಡ್ಡ ಪುಣ್ಯ ಅದು. ಎಲ್ಲ ಪುಣ್ಯಗಳಕ್ಕಿಂತಲೂ ಶ್ರೇಷ್ಠವಾದ ಪುಣ್ಯ ಸೇವಾ. ಸೇವಾ ಧರ್ಮೋ ಯೋಗಿನಾಮ ಪಗಮ್ಯ ಅಂತ ಸೇವಾ ಧರ್ಮ ಯೋಗಿಗಳಿಗೂ ಸಿಗುಂಗಿಲ್ಲಂತಿದು. ಅಂಥ ಧರ್ಮ ನಮಗೆ ಸಿಕ್ಕೈತೆ ಅಂದ್ರೆ ನಾವು ಧನ್ಯಾತ್ಮರು, ನಾವು ಪುಣ್ಯಾತ್ಮರು. ಆದ್ದರಿಂದ ನಾವೆಲ್ಲರೂ ಕೂಡ ಈ ಮನುಷ್ಯ ದೇಹ ತೊಟ್ಟು ಬಂದಿದ್ದೇವೆ. ಮನುಷ್ಯ ದೇಹ ಇರುವುದರ ತನಕ ಒಳ್ಳೆಯದನ್ನು ಮಾಡೋಣ, ಗುರುಸೇವೆ ಮಾಡೋಣ, ಶಾಸ್ತ್ರ ಪುರಾಣ ಪುಣ್ಯಗಳನ್ನು ಕೇಳೋಣ, ಪರಮಾತ್ಮನ ಚಿಂತನೆ ಮಾಡೋಣ, ಭಜನೆ ಧ್ಯಾನ ಮೊದಲಾದವುಗಳು ಮಾಡಿಕೊಂಡು ಶ್ರೇಷ್ಠವಾದಂಥ ಪದವಿಯನ್ನು ಪಡ್ಕೊಳ್ಳೋಣ. ಆದ್ದರಿಂದ ಇಂಥ ಮನುಷ್ಯ ಜನ್ಮ ಬಂದದ, ಇದನ್ನು ನಾವು ವ್ಯರ್ಥ ಮಾಡಿಕೊಳ್ಳಲಾರ್ದಲನೆ ಇದನ್ನು ಆದಷ್ಟು ಸಾರ್ಥಕವಾಗುವಂಥ ಸತ್ಕರ್ಮಗಳಲ್ಲಿ, ಧರ್ಮ ಕಾರ್ಯಗಳಲ್ಲಿ, ಶಾಸ್ತ್ರ ಪುರಾಣ ಪುಣ್ಯಕಥೆಗಳನ್ನು ಶ್ರವಣಾದಿಗಳು ಮಾಡುವುದರಲ್ಲಿ ನಾವು ಕಾಲಹರಣ ಮಾಡಿ ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಧನ್ಯರಾಗುವ ಸಮಯ ಭಾಳಾಗಿದೆ. ಅಂಥ ಸದ್ಬುದ್ಧಿಯನ್ನು ಗುರುದೇವ ಸಿದ್ಧಾರೂಢರು ನಿಮ್ಮೆಲ್ಲರಿಗೆ ಅನುಗ್ರಹಿಸಿ ರಕ್ಷಿಸಲಿ ಎಂಬುದಾಗಿ ಹೇಳಿ ಇವತ್ತಿನ ಪ್ರವಚನದಲ್ಲಿ ಓಂ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಎಲ್ಲರೂ ಪ್ರಸಾದ ಮಾಡುವಾಗ ನಿಧಾನವಾಗಿ ಸಮಾಧಾನವಾಗಿ ಮಾಡಿ.
ಶ್ರೀ
ಸಮಯ ಜನ ಜನ ಭಾಳದರೆ ನಾ ಮುಂದೆ ನಿಮ್ಮ ಮುಂದೆ ಅಂತ ಹೋಗ್ಬೇಡ್ರಿ, ಪ್ರಸಾದ ಸಾಕಷ್ಟು ಇರ್ತದೆ. ಎಲ್ಲರೂ ನಿಧಾನವಾಗಿ ನಿಧಾನವಾಗಿ ಹೋಗಿ ಪ್ರಸಾದ ಸೇವಕನ ಸೇವಕ ಸೇವಕರನ್ನು ಮಾಡಿ ಆನಂದವಾಗಿ.
ಮೋಕ್ಷಾಪೇಕ್ಷೆ ಬೋಧಿಸಿದೆ ಗುರುವರ ಅರ್ಥವ ಬೋಧಿಸಿದೆ.
ರಾಮ ಧಾಮ ಶ್ರೀರಾಮ ಬಿಂಬ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ. ಕಾಮ ಕ್ರೋಧವನಾಶಿಸಿ ಜಗದೊಳು ಶಾಂತಿಯ ಬೇಡಿದೆ, ಶಾಂತಿಯ ಬೇಡಿದೆ. ಶರಣ ಭಜಕರ ದುರಿತ ಬಂಧವ ತ್ವರಿತದಿ ನಾಶಿಸಿದೆ, ಗುರುವರ ತ್ವರಿತದಿ ನಾಶಿಸಿದೆ. ಬಲ ಕ್ರೋಧ ಕಾಮುಕ ದೈವ ನಿರುತದಿ ವಾಸಿಸಿದೆ, ಗುರುವರ ನಿರುತದಿ ವಾಸಿಸಿದೆ. ಗುರುರಾಜ ಬೆಳಗುವೆ ಆರತಿಯ, ಗುರುವರ ಬೆಳಗುವೆ ಆರತಿಯ, ಬೆಳಗುವೆ ಆರತಿ, ಬೆಳಗುವೆ ಆರತಿ. ಜಯ ಜಯ ಜಗ ಜನನಿ
ಬೆಳಗುವೆ ಆರತಿ, ಬೆಳಗುವೆ ಆರತಿ.
ಚಿದಾನಂದ ಭಾರತಿ ದೇವಿಗೆ, ಸದ್ಗುರು ಚಿದಾನಂದ ಭಾರತಿ ದೇವಿಗೆ ಜಯ ಮಂಗಳಂ, ನಿತ್ಯ ಶುಭ ಮಂಗಳಂ. ಜಯ ಜಯ ತೋ ಜಗಜನನಿ ಭಗಲಾಂಬಗೆ, ಜಯ ಮಂಗಳಂ, ನಿತ್ಯ ಶುಭ ಮಂಗಳಂ, ನಿತ್ಯ ಶುಭ ಮಂಗಳಂ.